ಕನ್ನಡ ಸಾಹಿತ್ಯ ಕ್ಷೇತ್ರದ ಸಾಧಕರಿಗೆ ಕರ್ನಾಟಕ ಸರ್ಕಾರದಿಂದ ದೊರೆಯುವ ಅತ್ಯುನ್ನತ ಪುರಸ್ಕಾರವೆಂದರೆ ಅದು ಪಂಪ ಪ್ರಶಸ್ತಿ. ಈ ಪ್ರಶಸ್ತಿ ಪ್ರಾರಂಭ ಆಗಿದ್ದು 1987ರಲ್ಲಿ. ಮೊದಲು 1 ಲಕ್ಷ ನಗದು ಬಹುಮಾನ ಹೊಂದಿದ್ದ ಈ ಪ್ರಶಸ್ತಿ ಪ್ರಸ್ತುತ 5 ಲಕ್ಷ ನಗದು ಹಾಗೂ ಸ್ಮರಣಿಕೆಯನ್ನು ಹೊಂದಿದೆ. ಈ ಪ್ರಶಸ್ತಿ ಮೊದಲಿಗೆ ಲಭಿಸಿದ್ದು ಕುವೆಂಪುರವರಿಗೆ. ಇವರು ಶಿವಮೊಗ್ಗ ಜಿಲ್ಲೆ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳ್ಳಿಯವರು. ಹುಟ್ಟಿದ್ದು 21 ಡಿಸೆಂಬರ್ 1904ರಲ್ಲಿ. ತಂದೆ ವೆಂಕಟಪ್ಪ, ತಾಯಿ ಸೀತಮ್ಮ. ಇವರ ಪ್ರಮುಖ ಕೃತಿಗಳೆಂದರೆ ಶ್ರೀರಾಮಾಯಣ ದರ್ಶನಂ, ಮಲೆಗಳಲ್ಲಿ ಮದುಮಗಳು, ಕೊಳಲು, ಕಾನೂರು ಹೆಗ್ಗಡತಿ ಮುಂತಾದವು. ಇವರ ರಾಮಾಯಣ ದರ್ಶನಂ ಕೃತಿಗೆ ಪಂಪ ಪ್ರಶಸ್ತಿ ಲಭಿಸಿದೆ. ಜೊತೆಗೆ Kendra Sahitya Academy, Jnanapeetha, Padmabhushana, ಪದ್ಮವಿಭೂಷಣ ಪ್ರಶಸ್ತಿಗಳು ಪುರಸ್ಕಾರವಾಗಿವೆ. ತೀನಂ ಶ್ರೀಕಂಠಯ್ಯ. ಇವರು ತುಮಕೂರು ಜಿಲ್ಲೆ ಚಿಕ್ಕನಾಯಕನಹಳ್ಳಿ ತಾಲೂಕಿನ ತೀರ್ಥಪುರದವರು. ಹುಟ್ಟಿದ್ದು 26 ನವೆಂಬರ್ 1906ರಲ್ಲಿ. ತಂದೆ ನಂಜುಂಡಯ್ಯ, ತಾಯಿ ಭಗೀರಥಮ್ಮ. ಇವರ ಪ್ರಮುಖ ಕೃತಿಗಳೆಂದರೆ ಸಮಗ್ರ ಗದ್ಯ, ಸಮಾಲೋಕನ, ಗದಾಯುದ್ಧ ಸಂಗ್ರಹಂ, ಭಾರತೀಯ ಕಾವ್ಯಮೀಮಾಂಸೆ ಮುಂತಾದವು. ಇವರ ಭಾರತೀಯ ಕಾವ್ಯಮೀಮಾಂಸೆ ಕೃತಿಗೆ ಪಂಪ ಪ್ರಶಸ್ತಿ ಲಭಿಸಿದೆ. ಶಿವರಾಮ ಕಾರಂತರು. ಇವರು ಉಡುಪಿಯ ಕೋಟದವರು. ಹುಟ್ಟಿದ್ದು 10 ಅಕ್ಟೋಬರ್ 1902ರಲ್ಲಿ. ತಂದೆ ಶೇಷಕಾರಂತರು, ತಾಯಿ ಲಕ್ಷ್ಮಮ್ಮ. ಇವರ ಪ್ರಮುಖ ಕೃತಿಗಳೆಂದರೆ ಮೂಕಜ್ಜಿಯ ಕನಸುಗಳು, ಯಕ್ಷಗಾನ ಬಯಲಾಟ, ಮೈಮನಗಳ ಸುಳಿಯಲ್ಲಿ, ಮರಳಿ ಮಣ್ಣಿಗೆ ಮುಂತಾದವು. ಇವರ ಮೈಮನಗಳ ಸುಳಿಯಲ್ಲಿ ಕೃತಿಗೆ ಪಂಪ ಪ್ರಶಸ್ತಿ ಜೊತೆಗೆ.
ಯುದ್ಧ ಮತ್ತು ಶಾಂತಿ ಮುಂತಾದವು. ಇವರ ಸಾಹಿತ್ಯ ಸೇವೆಗೆ ಪಂಪ ಪ್ರಶಸ್ತಿ, ಪದ್ಮಶ್ರೀ ಹಾಗೂ ಕರ್ನಾಟಕ ರತ್ನ ಪ್ರಶಸ್ತಿಗಳು ಲಭಿಸಿವೆ. ಚೆನ್ನವೀರ ಕಣವಿ ಇವರು ಗದಗ ಜಿಲ್ಲೆಯ ಹೊಂಬಳ ಗ್ರಾಮದವರು. ಹುಟ್ಟಿದ್ದು 28 ಜೂನ್ 1928ರಲ್ಲಿ. ತಂದೆ ಸಕ್ಕರಪ್ಪ, ತಾಯಿ ಪಾರ್ವತಮ್ಮ. ಇವರ ಪ್ರಮುಖ ಕೃತಿಗಳೆಂದರೆ ಜೀವಧ್ವನಿ, ಮಣ್ಣಿನ ಮೆರವಣಿಗೆ, ಆಕಾಶದೀಪ, ನೆಲಮುಗಿಲು ಮುಂತಾದವು. ಇವರ ಸಾಹಿತ್ಯ ಸೇವೆಗೆ ಪಂಪ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳು ಲಭಿಸಿವೆ. ಎಲ್ ಬಸವರಾಜು ಇವರು ಚಿಕ್ಕಬಳ್ಳಾಪುರದ ಇಡಗೂರಿನವರು. ಹುಟ್ಟಿದ್ದು 5 ಆಗಸ್ಟ್ 1919ರಲ್ಲಿ. ತಂದೆ ಲಿಂಗಪ್ಪ, ತಾಯಿ ಈರಮ್ಮ. ಇವರ ಪ್ರಮುಖ ಕೃತಿಗಳೆಂದರೆ ಅಲ್ಲಮನ ವಚನ ಚಂದ್ರಿಕೆ, ಬಸವಣ್ಣನ ವಚನಗಳು, ಸರಳ ಪಂಪ ಭಾರತ, ಸರಳ ಶೂನ್ಯ ಸಂಪಾದನೆ ಮುಂತಾದವು. ಇವರ ಸಾಹಿತ್ಯ ಸೇವೆಗೆ ಪಂಪ ಪ್ರಶಸ್ತಿ ಹಾಗೂ ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಭಾಷಾ ಸಮ್ಮಾನ್ ಪ್ರಶಸ್ತಿಗಳು ಲಭಿಸಿವೆ. ಪೂರ್ಣಚಂದ್ರ ತೇಜಸ್ವಿ ಇವರು ಶಿವಮೊಗ್ಗದ ತೀರ್ಥಹಳ್ಳಿ ತಾಲೂಕಿನ ಕುಪ್ಪಳ್ಳಿಯವರು. ಹುಟ್ಟಿದ್ದು 8 ಸೆಪ್ಟೆಂಬರ್ 1938ರಲ್ಲಿ. ತಂದೆ ಕುವೆಂಪು, ತಾಯಿ ಹೇಮಾವತಿ. ಇವರ ಪ್ರಮುಖ ಕೃತಿಗಳೆಂದರೆ ನಿಗೂಢ ಮನುಷ್ಯರು, ಚಿದಂಬರ ರಹಸ್ಯ, ಜುಗಾರಿ ಕ್ರಾಸ್, ಅಬಚೂರಿನ ಪೋಸ್ಟ್ ಆಫೀಸ್ ಮುಂತಾದವು. ಇವರ ಸಾಹಿತ್ಯ ಸೇವೆಗೆ ಪಂಪ ಪ್ರಶಸ್ತಿ ಹಾಗೂ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳು ಲಭಿಸಿವೆ. ಎಂ ಚಿದಾನಂದಮೂರ್ತಿ ಇವರು ಚನ್ನಗಿರಿ ತಾಲೂಕಿನ ಹಿರೇಕೋಗಲಿನವರು. ಹುಟ್ಟಿದ್ದು 10 ಮೇ 1931ರಲ್ಲಿ. ತಂದೆ ಕೊಟ್ಟೂರಯ್ಯ, ತಾಯಿ ಪಾರ್ವತಮ್ಮ. ಇವರ ಪ್ರಮುಖ ಕೃತಿಗಳೆಂದರೆ ಹೊಸತು ಹೊಸತು, ವಾಗ್ದೇವಿ, ವಚನ ಸಾಹಿತ್ಯ, ವಾಗಾರ್ಥ ಮುಂತಾದವು. ಇವರ ಸಾಹಿತ್ಯ ಸೇವೆಗೆ ಪಂಪ ಪ್ರಶಸ್ತಿ ಹಾಗೂ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಗಳು ಲಭಿಸಿವೆ. ಚಂದ್ರಶೇಖರ ಕಂಬಾರ ಇವರು ಬೆಳಗಾವಿ ಇವರು ಶ್ರೀರಂಗಪಟ್ಟಣದ ಗಾಂಜಾಂ ನಗರದವರು. ಹುಟ್ಟಿದ್ದು 23 ಆಗಸ್ಟ್ 1913ರಲ್ಲಿ. ತಂದೆ ತಿಮ್ಮಯ್ಯ, ತಾಯಿ ಸುಬ್ಬಮ್ಮ. ಇವರ ಪ್ರಮುಖ ಕೃತಿಗಳೆಂದರೆ ಇಗೋ ಕನ್ನಡ, ನಿಘಂಟು, ನಳಸೇನ, ಕುಮಾರವ್ಯಾಸನ ಅಂತರಂಗ ಮುಂತಾದವು. ಇವರ ಸಾಹಿತ್ಯ ಸೇವೆಗೆ ಪಂಪ ಪ್ರಶಸ್ತಿ, ಕೇಂದ್ರ ಸಾಹಿತ್ಯ ಅಕಾಡೆಮಿಯ ಭಾಷಾ ಸಮ್ಮಾನ ಪ್ರಶಸ್ತಿ ಹಾಗೂ ಪದ್ಮಶ್ರೀ ಪುರಸ್ಕಾರ ಲಭಿಸಿದೆ. BA Sanadi. ಇವರು ಬೆಳಗಾವಿ ಜಿಲ್ಲೆಯ ಶಿಂಡೊಳ್ಳಿ ಗ್ರಾಮದವರು. ಹುಟ್ಟಿದ್ದು 18 ಆಗಸ್ಟ್ 1933ರಲ್ಲಿ. ತಂದೆ ಅಹಮದ್ ಸಾಹೇಬ್, ತಾಯಿ ಆಯೇಷಾ ಬಿ. ಇವರ ಪ್ರಮುಖ ಕೃತಿಗಳೆಂದರೆ ತಾಜ್ ಮಹಲ್, ಪ್ರತಿಬಿಂಬ, ಧ್ರುವಬಿಂದು, ಇಲ್ಲಿ ಸಲ್ಲುವರು ಮುಂತಾದವು. ಇವರ ಸಾಹಿತ್ಯ ಸೇವೆಗೆ ಪಂಪ ಪ್ರಶಸ್ತಿ ಲಭಿಸಿದೆ. ಹಂಪನ. ಇವರು ಗೌರಿಬಿದನೂರು ತಾಲೂಕಿನ ಹಂಪಸಂದ್ರದವರು. ಹುಟ್ಟಿದ್ದು 7 ಅಕ್ಟೋಬರ್ 1936ರಲ್ಲಿ. ತಂದೆ ಪದ್ಮನಾಭಯ್ಯ, ತಾಯಿ ಪದ್ಮಾವತಮ್ಮ. ಇವರ ಪ್ರಮುಖ ಕೃತಿಗಳೆಂದರೆ ಮೂರನೆಯ ಮಂಗರಸ ಕವಿ, ಕಡೆಗೋಲು, ಮೂಲಾಚೂಲ, ಹೊನ್ನ ಮುಂತಾದವು. ಇವರ ಸಾಹಿತ್ಯ ಸೇವೆಗೆ ಪಂಪ ಪ್ರಶಸ್ತಿ ಲಭಿಸಿದೆ. KS Nisar Ahmed. ಇವರು ಬೆಂಗಳೂರಿನ ದೇವನಹಳ್ಳಿಯವರು. ಹುಟ್ಟಿದ್ದು 5 ಫೆಬ್ರವರಿ 1936ರಲ್ಲಿ. ತಂದೆ KS Hyder, ತಾಯಿ ಹಮೀದಾ ಬೇಗಂ. ಇವರ ಪ್ರಮುಖ ಕೃತಿಗಳೆಂದರೆ ನಿತ್ಯೋತ್ಸವ, ನವೋಲ್ಲಾಸ, ಹಿರಿಯರ ಹರಸಿದ ಹೆದ್ದಾರಿ, ಮನಸ್ಸು ಗಾಂಧಿ ಬಜಾರ್ ಮುಂತಾದವು. ಇವರ ಸಾಹಿತ್ಯ ಸೇವೆಗೆ ಪಂಪ ಪ್ರಶಸ್ತಿ.